ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕೇಸರಿ ಬಾತ್ ಮಾಡ್ತಾಯಿದ್ದೀವಿ. ನಾಲ್ಕು ಕೆ ಜಿಯಷ್ಟು ರವೆ ಹಾಕ್ಕೊಂಡು ನೋಡಿ, ಈಗ ಎರಡು ಕೆ ಜಿಯಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಪಾತ್ರೆಗೆ ಕಾಯಿಸ್ಕೊಂಡಿದ್ದೀವಿ. ಈಗ ಅದಕ್ಕೆ ನಾಲ್ಕು ಕೆ ಜಿಯಷ್ಟು ರವೆಯನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದಾರೆ ನೋಡಿ. ಚೆನ್ನಾಗಿ ಹುರ್ಕೋಬೇಕು ರವೆಯನ್ನು ಎಣ್ಣೆ ಹಾಕ್ಕೊಂಡು. ನೋಡಿ, ಇದು ನಾವು ಪ್ರಸಾದಕ್ಕೆ ಅಂತ ಮಾಡ್ತಾಯಿರೋದು. ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ರವೆ ಕೈಗೆಲ್ಲ ಅಂಟಲ್ಲ, ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ರವೆ ಸರಿಯಾಗಿ ಉರಿಯಿಲ್ಲ ಅಂದರೆ ಕೈಗೆಲ್ಲ ಅಂಟ್ತಾ ಇರುತ್ತೆ, ಬಂಕ ಬಂಕ ಇರುತ್ತೆ. ರವೆ ಯಾವ ರೀತಿ ನಾವು ಚೆನ್ನಾಗಿ ಹುರ್ಕೊಂಡ್ರೆ ಆ ರೀತಿ ಇರುತ್ತೆ ಕೇಸರಿ ಬಾತು. ನೋಡಿ, ಮಿಕ್ಸ್ ಮಾಡ್ಕೊತಾ ಇರಬೇಕು. ಮಾಡ್ಕೊಂಡು ಮಾಡ್ಕೊಂಡು ಹುರ್ಕೋಬೇಕು ಚೆನ್ನಾಗಿ ರವೆಯನ್ನು ಎಣ್ಣೆಯಲ್ಲಿ. ನೋಡಿ, ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದಷ್ಟು ಲವಂಗವನ್ನು ಹಾಕ್ಕೋಬೇಕು. ಅದರಲ್ಲಿ ಕಲ್ಲರ್ ಹಾಕ್ಕೊಂಡಿದ್ದೀವಿ. ಐವತ್ತು ಗ್ರಾಮ್ನಷ್ಟು ಗೋಡಂಬಿ, ಐವತ್ತು ಗ್ರಾಮ್ನಷ್ಟು ದ್ರಾಕ್ಷಿಯನ್ನು ಸಹ ಅದರಲ್ಲಿ ಹಾಕ್ಕೊಂಡು ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ನಾವು ರವೆನ ಚೆನ್ನಾಗಿ ಹುರ್ಕೊಂಡ್ರೇ ಕೇಸರಿ ಬಾತ್ ಚೆನ್ನಾಗಿ ಬರೋದು, ಇಲ್ಲಾಂದರೆ ಕೈಗೆಲ್ಲ ಅಂಟುತ್ತೆ, ಮೆತ್ತ ಮೆತ್ತಕ್ಕೆ ಇರುತ್ತೆ, ಬಂಕಸಾಗುತ್ತೆ. ಆ ರವೆ ಯಾವ ರೀತಿ ಹುರ್ಕೊಂಡ್ರೆ ಆ ರೀತಿ ಇರುತ್ತೆ ಕೇಸರಿ ಬಾತು. ನೋಡಿ, ಬಿಸಿನೀರು ಕಾಯಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿರಬೇಕು. ಈಗ ನಾಲ್ಕು ಬಕೆಟ್ನಷ್ಟು ಹಾಕ್ಕೊತ ಇದ್ದಾರೆ ನೋಡಿ. ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ಉಂಟೆ ಕಟ್ಬಿಡುತ್ತೆ. ನೋಡಿ, ಬಿಸಿನೀರಿದ್ರೆ ಸಾಲಿಲ್ಲ ಅಂದರೆ ಹಾಕ್ಕೋಬೋದು, ತಣ್ಣೀರು ಹಾಕ್ಲೇಬಾರ್ದು, ಬಿಸಿನೀರೇ ಹಾಕ್ಕೋಬೇಕು. ತಣ್ಣೀರು ಹಾಕಿದ್ರೆ ಕೆಟ್ಟೋಗುತ್ತೆ ಕೇಸರಿ ಬಾತು, ಅಷ್ಟೊಂದು ಚೆನ್ನಾಗಿರಲ್ಲ, ಬಂಕ ಬಂಕ ಬಂದುಬಿಟ್ಟಿರುತ್ತೆ. ಬಿಸಿನೀರು ಕಾಯಿಸ್ಕೊಂಡು ಸೈಡ್ಗೆ ಮಾಡ್ಕೊಂಡು ಬಿಸಿನೀರೇ ಹಾಕ್ಕೊತಾ ಇರಬೇಕು, ಸಾಲಿಲ್ಲ ಅಂದರೆ. ನೋಡಿ, ಇನ್ನೂ ಸ್ವಲ್ಪ ಕುದಿಬೇಕು ಚೆನ್ನಾಗಿ. ನೋಡಿ, ಕುದೀದಿದೆ. ಕೇಸರಿ ಬಾತ್ ಆದಮೇಲೆ ರವೆ ಹಾಕಬೇಕು, ಮೊದಲಿಗೆ ಹಾಕ್ಬಾರ್ದು. ಚೆನ್ನಾಗಿ ಕುದಿಬೇಕು ರವೆ, ಆಮೇಲೆ ಹಾಕಬೇಕು, ಫಸ್ಟೇ ಹಾಕ್ಲೇಬಾರ್ದು. ನೋಡಿ, ಈಗ ಕೇಸರಿ ಬಾತ್ ಎಲ್ಲ ಚೆನ್ನಾಗಿ ಆಗಿದೆ. ಈಗ ನೋಡಿ, ಸಕ್ಕರೆ ಹಾಕ್ಕೊತ ಇದ್ದಾರೆ. ಐದು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊತ ಇದ್ದಾರೆ. ಸಕ್ಕರೆ ಎಲ್ಲ ಕರಗಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು.
ನೋಡಿ, ಸಕ್ಕರೆ ಎಲ್ಲ ಕರಗಿದೆ ಆಗಿದೆ ನೋಡಿ. ಈಗ ಬಾಳೆಹಣ್ಣು ಒಂದು ಡಜನ್ ಅಷ್ಟು ಕಟ್ ಮಾಡ್ಕೊಂಡು ಹಾಕ್ಕೊತ ಇದ್ದೀವಿ. ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಕಾಗಿಲ್ಲ. ನಾವಿತ್ತು ಅದರಿಂದ ಅದಕ್ಕೆ ಹಾಕ್ಕೊತ ಇದ್ದೀವಿ ನೋಡಿ. ಅರ್ಧ ಕೆ ಜಿಯಷ್ಟು ತುಪ್ಪನ ಹಾಕ್ಬಿಟ್ಟು ಅದ್ರ ಮೇಲೆ ಬಿಟ್ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಈಗ ಫ್ರೆಂಡ್ಸ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಸಹ ಇರುತ್ತೆ ಕೇಸರಿ ಬಾತು. ನಮ್ಮ ಮದುವೆಗಳಲ್ಲಿ ಎಲ್ಲ ಇದೇ ರೀತಿಯೇ ಸಹ ಮಾಡೋದು. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್.